ಒಂದು ಐದು ನಿಮಿಷ ನನ್ನ ಜೊತೆ ಮಾತಾಡು ಪ್ಲೀಸ್, ಬೇಜಾರಾಗ್ಬೇಡ. ನಾನು ಹೇಳೋದೊಂದು ಐದು ನಿಮಿಷ ಕೇಳಿಸ್ಕೊ.
ಏಯ್, ನನ್ನ ಮಾತಾಡಿಸ್ಬೇಡ ಅಂತ ಹೇಳೋದು. ಇಬ್ಬರು ಸೇರಿ ನನ್ನ ಕೈ ಹಿಡ್ದು ಒಳಗಡೆ ಯಾಕೆ ಕೇಳ್ಕೊಂಬಂದ್ರಿ? ಒಳಕ್ಕೆ ಯಾಕೆ ಕೇಳ್ಕೊಂಬಂದ್ರಿ ನೀವು ಅಂತ?
ಇಲ್ಲಿ ನೋಡು ಬಾವ, ನೀನು ಯೋಚನೆ ಮಾಡಬೇಡ ಇನ್ಮೇಲಿಂದ. ನಾವೇನು ನಿನ್ನ ಹತ್ರ ದುಡ್ಡು ಕಾಸು ಏನು ನಾವೇನು ಕೇಳ್ತಿಲ್ಲ, ನಮಗೇನೇನು ಕಡಿಮೆ ಆಗಿಲ್ಲ ದುಡ್ಡು ಕಾಸಿಂದು. ನೋಡಿ, ನಿಮಗೋಸ್ಕರ ಕಬಾಬ್ ಮಾಡಿದ್ದೀವಿ, ಚಿಕನ್ ಬಿರಿಯಾನಿ ಮಾಡಿದ್ದೀವಿ. ಅದಕ್ಕೋಸ್ಕರ ನಮ್ಮ ಅಕ್ಕ ನಿಮ್ಮನ್ನು ತುಂಬ ಇಷ್ಟಪಡ್ತಾಳೆ, ಅದಕ್ಕೆ ಕರ್ಕೊಂಬಂದಿದ್ದು. ಪ್ಲೀಸ್ ಬೇಜಾರಾಗಬೇಡಿ, ನೀವು ತಲೆ ಕೆಡಿಸ್ಕೋಬೇಡಿ. ಯಾರು ಏನೇ ಅಂದ್ರೂ ನಾವು ಈಗ ನಾವು ಇವಾಗ ಬೇಜಾನ್ ಬಂಡವಾಳ ಮಾಡಿದೀವಿ. ನಮ್ಮ ಕೈಯಾಗ ಇವಾಗ ಹತ್ತು ಲಕ್ಷ ದುಡ್ಡಿದೆ. ಬೇಕಾದ್ರೆ ನಿಮ್ಮ ಸಾಲ ತೀರ್ಸೋದಕ್ಕೆ ನಮ್ಮ ಅಕ್ಕ ಅದೆಲ್ಲ ಕೊಟ್ಬಿಡ್ತಾಳೆ.
ಏನೋ ಬೇಡ, ನನ್ನ ನೀವು ಬಲವಂತ ಮಾಡಬೇಡ್ರಿ. ಮನೆಗೆ ಬಾ ಮನೆಗೆ ಬಾ ಅಂತ ಆಗ್ಲೆಲ್ಲ ಬಲವಂತ ಮಾಡ್ತೀರಲ್ಲ. ಹಾಂ, ನನಗೇನೋ ಬೇಡ, ನಿಮ್ಮ ದುಡ್ಡು ಬೇಡ, ನಿಮ್ಮ ಕಾಸು ಬೇಡ.
ಪ್ರತಾಪ್ ಪ್ರತಾಪ್ ಒಂದು ಐದು ನಿಮಿಷ ಕೇಳಿಸ್ಕೊ ಪ್ಲೀಸ್. ಇಲ್ಲಿ ನೋಡಿಲಿ, ನಿನಗೋಸ್ಕರ ಕಬಾಬ್ ಮಾಡಿದ್ದೀವಿ. ಹ್ಞೂ ನಾವು ಇವಾಗ daily chicken mutton chicken mutton ತಿಂತಾ ಇದ್ದೀವಿ. ಅಯ್ಯೋ, ನಾವು ಇವಾಗ ಹೆಂಗಿದ್ದೀವಿ ಅಂದರೆ ನಮ್ಮ ಥರ ಊಟ ಯಾರೂ ತಿನ್ನಲ್ಲ. ಹ್ಞೂ ಇಲ್ಲಿ ನೋಡು, ತುಪ್ಪ ಇಲ್ದಲೇ ನಾವು ಊಟ ಮಾಡಲ್ಲ. ಸಾರಿಗೆ ನಾವು ಎಣ್ಣೆನೇ ಹಾಕಲ್ಲ, ಬರೀ ತುಪ್ಪದ ಒಗ್ಗರಣೆನೇ ಹಾಕ್ತೀವಿ. ಹ್ಞೂ ನಾವು ಅಕ್ಕ ತಂಗಿಯರಿಬ್ಬರು ಹಂಗಿದ್ದೀವಿ ಗೊತ್ತಾ. ಇವಾಗ ನಾವೇನು ನಿನ್ನ ದುಡ್ಡು ಕಾಸು ನಾವೇನೂ ಕೇಳಲ್ಲ, ನಿನ್ನ ಪ್ರೀತಿ ಮುಖ್ಯ ಪ್ರತಾಪ್. ನನಗಿವತ್ತು ನಾನು ಅವನಿಲಿಂದ ಬಿಟ್ಟು ಬಂದಿದ್ಕೂ ಇವತ್ತು ನಿನ್ನಂಥ ಒಳ್ಳೆ ಹುಡುಗ ಸಿಕ್ಕಿರೋದು ನನ್ನ ಪುಣ್ಯ ಅಂತ ಹೇಳ್ಬೋದು, ಒಳ್ಳೆಯವನು ಸಿಕ್ಕಿರೋದು. ಅದಕ್ಕೇ ನಾವಿವಾಗ ಆ ಥರ ಒಳ್ಳೊಳ್ಳೆ ತಿನ್ಕೊಂಡು ನಾವು ಚೆನ್ನಾಗಿದ್ದೀವಿ. ನಿಜವಾಗ್ಲೂ ಇವತ್ತು ನಾವು ಹೇಗಿದ್ದೀವಿ ಗೊತ್ತಾ?
ಈ ವಿಷಯ ಏನಾನ ನಮ್ಮ ಮಮ್ತಂಗೆ ಗೊತ್ತಾದರೆ ಅವಳೇನಿಲ್ಲ, ನಮ್ಮ ನನ್ನ ಮಾತ್ರ ಸುಮ್ಮನೆ ಬಿಡೋದಿಲ್ಲ.
ಸುಮ್ಮನೆ ಚೆನ್ನಾಗಿರಪ್ಪ. ಇವ್ರ ತಾಗೆ ನಿನ್ನ ಹೆಂಡ್ತಿಗೆ ಏನು ಗೊತ್ತಾಗುತ್ತೆ ಹೇಳು? ಅವಳು ಆ ಕಡೆಗಿದ್ದಾಳೆ, ಹ್ಞೂ ಗೊತ್ತಾಗಲ್ಲ. ಸುಮ್ಮನೆ ಚೆನ್ನಾಗಿರು. ಇವರು ಇವಾಗ ಚೆನ್ನಾಗಿ ಬಂಡವಾಳ ಮಾಡ್ಕೊಂಡವ್ರೆ, ಕೆಲ್ಸಕ್ಕೆ ಹೋಗ್ತಾಳಲ್ಲ, ಇಬ್ಬರು ಕೆಲ್ಸಕ್ಕೆ ಹೋಗ್ತಾರೆ, ಕೆಲ್ಸಕ್ಕೆ ಹೋಗಿ ಚೆನ್ನಾಗಿ ಬಂಡವಾಳ ಮಾಡ್ಕೊಂಡವ್ರೆ.
ಮಾಡ್ಕೊಂಡವ್ರೆ, ಆದರೂ ನನ್ನ ಹೆಂಡ್ತಿಗೆ ಗೊತ್ತಾದರೆ ಅವಳೇನಿಲ್ಲ. ಹ್ಞೂ, ಅವಳು ಆವಾಗಲೇ ಗಲಾಟೆ ಮಾಡಿದ್ಲು, ಮತ್ತು ಯಾಕಪ್ಪ ಅನಿಸುತ್ತೆ.
ಗೊತ್ತಾಗ್ದಂಗೆ ಮ್ಯಾನೇಜ್ ಮಾಡಬೇಕಪ್ಪ ಹೆಂಗೋನು. ಹ್ಞೂ ಅಲ್ಲ, ಯಾರಾದ್ರೂ ಹೇಳ್ತಾರ, ಯಾರೂ ಹೇಳಕ್ಕೆ ಹೋಗಲ್ಲ. ಹ್ಞೂ ನಿನ್ನ ಹೆಂಡ್ತಿನ ನಾವು ಸ್ವಲ್ಪ ಎಲ್ಲಿದ್ದಾಳೆ ಏನು ಅಂತ ಅಬ್ಸರ್ವ್ ಮಾಡಿಕೊಂಡು ಬರಬೇಕು. ಗೊತ್ತಾಗ್ದಂಗೆ ಮ್ಯಾನೇಜ್ ಮಾಡಬೇಕಪ್ಪ. ಗೊತ್ತಾಗ್ದಿಲ್ದಂಗೆ ಆಗ್ಲೇಳು ಬಂದು ಹೋಗು ಅಂತ ನಾನು ಕೇಳ್ತಾ ಇರೋದು ಅಷ್ಟೇ. ಹ್ಞೂ ನಿನ್ನ ಪ್ರೀತಿ ಮುಖ್ಯ. ಇವಾಗ ನಾನು ಇಲ್ಲೋಡು ಎರಡೆಳೆ ಸರ ಮಾಡಿಸ್ಕೊಂಡಿದ್ದೀನಿ, ಎಲ್ಲ ಒಡವೆ ತಗೊಂಡಿದ್ದೀನಿ. ನಾನೇನು ನಿನ್ನೊಂದು ರೂಪಾಯಿ ಕೇಳಲ್ಲ, ನನಗೆ ನಿನ್ನ ಪ್ರೀತಿ ಬೇಕು ಅಂತ ಕೇಳ್ತೀನಿ ಪ್ರತಾಪ್ ಅಷ್ಟೇ. ನಾನು ಚೆನ್ನಾಗಿ ಬಂಡವಾಳ ಮಾಡ್ಕೊಂಡವ್ರು ಕಣಪ್ಪ ಅಕ್ಕ ತಂಗಿಯರು ಇಬ್ಬರಳನು. ಎರಡೆಳೆ ಸರ ಮಾಡ್ಸ್ಯವ್ರೆ, ನೆಕ್ಲೆಸ್ ಮಾಡ್ಸ್ಯವ್ರೆ, ಎಲ್ಲ ಸೇನಕ್ಕಾಗ್ಯವ್ರು ಇವಾಗ. ಹ್ಞೂ ಸೇನಕ್ಕಾಗ್ಯವ್ರು ಕಣಪ್ಪ.
ಇಲ್ಲ ನೋಡಿ ಶೈಲು, ನನಗೂ ಚೆನ್ನಾಗಿರ್ಬೇಕು ಎಂಬುದೇ ಇರೋದು. ಯಾಕಂದ್ರೆ ನಾನು ನಿನ್ನ ತುಂಬ ಇಷ್ಟಪಡ್ತಿದ್ದೆ. ತುಂಬ ಅಂದರೆ ತುಂಬ ಇಷ್ಟಪಡ್ತಿದ್ದೆ. ನಾನು ಯಾರನ್ನೂ ಅಷ್ಟು ಇಷ್ಟಪಟ್ಟಿರಲಿಲ್ಲ. ಏನು ಮಾಡಲಿ ಇವಾಗ? ನಾನು ನನ್ನ ಹೆಂಡ್ತಿ ಮಾತು ಕೇಳಬೇಕಾಯ್ತು. ಇವಾಗ ನನ್ನ ಹೆಂಡ್ತಿ ಬಂದಳು, ನನ್ನ ಹೆಂಡ್ತಿ ಮಾತು ಕೇಳ್ಕೊಂಡು ಅಲ್ಲೇ ಇರಬೇಕಾಯ್ತು. ಇವಾಗ ನಾನು ಅವಳ ಜೊತೆ ಜಗಳ ಆಡೋಕ್ಕಾಗಲ್ಲ. ಯಾಕಂದರೆ ನೋಡಿದ್ಯಾ ನನ್ನ ಪರಿಸ್ಥಿತಿ ಹೆಂಗೆ ಅಂತ ಹೇಳಿ. ನನ್ನ ಪರಿಸ್ಥಿತಿ ಹೆಂಗಿರುತ್ತೋ ಹಂಗೆ ಹೋಗಬೇಕು.
ಚೆನ್ನಾಗಿ ಇತ್ಕೊಂಡು ಹೋಗಪ್ಪ ಸುಮ್ಮನೆ. ನಿನ್ನ ಹೆಂಡ್ತಿ ಕಾಣ್ದಂಗೆ ಬರ್ತಾ ಹೋಗ್ತಾ ಇರು. ಹ್ಞೂ ಅಷ್ಟೇ, ಅವಳಿಗೆ ಗೊತ್ತಾಗಬಾರ್ದು. ಈಗ ಇಷ್ಟು ದಿವಸ ಅವಳ ಮನೆಗೆ ಹೋಗಲ್ಲ ಅಂತ ಗೊತ್ತಾಗೈತೆ. ನಿನ್ನ ಹೆಂಡ್ತಿನೂ ಅಲೇನೆ ಮರ್ತ್ಕೊಂಡವಳೆ. ಹ್ಞೂ ಸುಮ್ಮನೆ ಬತ್ತಾ ಹೋಗ್ತಾ ಚೆನ್ನಾಗಿರು, ಮಸ್ತ ಬಂಡವಾಳ ಮಾಡ್ಕೊಂಡವ್ರೆ.
ಸರಿ ಆಯ್ತು ಹೇಳು, ಹಂಗೆ ಮಾಡ್ತೀನಿ. ಏನು ಕಬಾಬ್ ಮಾಡಿದ್ಯಾ? ಕೈ ತೊಳ್ಕೊಂಬತ್ತೀನಿ ತಡಿ ಒಂದು ಐದು ನಿಮಿಷ.
ಹೋಗ್ತೀನಮ್ಮ ಶೈಲು. ಹ್ಞೂ ನೀವು ಏನೋ ಮಾತಾಡ್ತೀರ, ಅಪ್ರೂಪಕ್ಕೆ ಬಂದ ಇದ್ದಾನೆ ಪ್ರತಾಪು, ಮಾತಾಡ್ರಿ. ಹ್ಞೂ ಅಪ್ರೂಪಕ್ಕೆ ಸಿಕ್ಕಂಗೆ ಆಗೈತೆ ಅಲ್ಲ ಇಷ್ಟು ದಿವಸಕ್ಕೆ. ಅಯ್ಯೋ ಗೊತ್ತಿರಲಿಲ್ಲ, ನಾವು ಯಾರು ಇಲ್ಲದ ನೋಡಿ ನಾನು ನಮ್ಮ ಡೈ ಇಬ್ರು ಕೈ ಹಿಡ್ಕೊಂಡು ಒಳಕ್ಕೆ ಎಳೆದ್ಬಿಟ್ವಿ. ಹ್ಞೂ ಒಳಗೆ ಬರಂಗೆ ಮಾಡ್ಕೊಂಡ್ವಿ, ಒಳಗೆ ಬರಂಗೆ ಮಾಡಿದ್ಕೆ ಬಂದ್ಬಿಟ್ರು ಪ್ರತಾಪು. ನೀವು ಮತ್ತೆ ಹೆಂಗೆ ಸೆನಕ್ಕಿದ್ದೀರಾ, ದುಡ್ಡು ಕಾಸು ಮಸ್ತಾಗಿ ಇಟ್ಕೊಂಡಿದ್ದೀರಾ, ಇಪ್ಪತ್ತು ಸೆನಕ್ಕಿರ್ತಾನೆ ಹೇಳು. ಹ್ಞೂ ಸುಮ್ಮನೆ ಸೆನಕ್ಕಿರ್ರಿ ಅಕ್ಕ, ಇನ್ಮೇಲಿಂದನ ಚೆನ್ನಾಗಿರ್ತಾರೆ ಸುಮ್ಮನೆ. ಹ್ಞೂ ಪ್ರತಾಪು ನಮ್ಮ ಜೊತೆ ಮಾತಾಡ್ಕೊಂಡು ಚೆನ್ನಾಗಿರ್ತಾರೆ. ಅದೇ ಮತ್ತು ನಾನು ಹೇಳಿಲ್ವೇ, ಒಳಗೆ ಬಂದರೆ ಅವ್ರು ಸುಮ್ಮನೆ ಆಗ್ತಾರೆ, ಆಮೇಲೆ ಹೇಳ್ಬೋದು ಅಂತ. ನನ್ನ ಕಂಡ್ರೆ ತುಂಬ ಇಷ್ಟ ಅಲ್ಲಲ್ಲಿ ತಂಟೆ ಅವ್ರಿಗೆ. ಹ್ಞೂ ನಾನು ತುಂಬ ಇಷ್ಟಪಡ್ತಾರೆ. ಅದೇ ಇಷ್ಟು ದಿವಸ ಅವಳು ಹೋಗಲ್ಲ ಇನ್ಮೇಲಿಂದ ಬಿಡು ಅಂತ ಅನ್ಕೊಂಡಿರ್ತಾಳೆ, ಅವಳಿಗೇನು ಗೊತ್ತಾಗಲ್ಲ ಹೇಳ್ಬಿಡು. ಹೋಗ್ತೀನಿ ಕಣಮ್ಮ ನಾನು. ಹ್ಞೂ ಮಾತಾಡ್ರಿ ಕುಕ್ಕಣ, ಅಪ್ರೂಪಕ್ಕೆ ಸಿಕ್ಕವ್ರೆ ಅಕ್ಕ. ನಾಗಿಣಿ ಅಂತೂ ಗೋಳೋ ಗೋಳು. ಹ್ಞೂ ನಾಗಿಣಿ ಗೋಳೋ ಗೋಳು. ಒಡವೆ ಹೋಯ್ತು ಒಡವೆ ಹೋಯ್ತು ಅಂತ ನಾಗಿಣಿಗಳು ನೋಡೋಕ್ಕಾಗ್ತಾ ಇಲ್ಲ ಕಣೆ. ಹ್ಞೂ ಅಂದರೆ ನಾವು ತಂಡ್ರದು ಅಂತ ಮಾತ್ರ ಅವಳಿಗೆ ಗೊತ್ತಾಗಿಲ್ಲ ಅಲ್ಲ. ಹ್ಞೂ ಸ್ವಲ್ಪನೂ ಗೊತ್ತಾಗಿಲ್ಲ, ಯಾಕಂದ್ರೆ ನಾವು ಹೊಳ್ತಾಗಿ ಚೆನ್ನಾಗಿದ್ದೀವಲ್ಲ, ಸ್ವಲ್ಪ ತಿಂಬೋದು ಉಂಬೋದೆಲ್ಲ ಕೊಡ್ತೀವಲ್ಲ ಅದಕ್ಕೆ. ಹ್ಞೂ ಮತ್ತು ಸುಮ್ಮನಿರು, ಅದ್ರ ಸುದ್ದಿನೇ ಮಾತಾಡಬೇಡ, ಎಲ್ಲೂ ಮಾತಾಡಬೇಡ. ಅದ್ರ ಸುದ್ದಿ ಮಾತಾಡಿದೀವಿ ಅಂದರೆ ಅಷ್ಟೇನೆ, ಅದ್ರ ಸುದ್ದಿನೇ ಮಾತಾಡೋಕೆ ಹೋಗ್ಬೇಡ ನೀನು. ಅದ್ರ ಸುದ್ದಿ ಮಾತಾಡಿದ್ರೆ ಮತ್ತೆ ಯಾರಿಗಾನ ಗೊತ್ತಾಗ್ಬಿಡುತ್ತೆ, ಅದ್ರ ಬಗ್ಗೆನೇ ಮಾತಾಡಬೇಡ, ಮರ್ತು ಬಿಡು ಅಂತ ಹೇಳ್ತೀನಿ, ನೀನು ಮತ್ತೆ ಮಾತಾಡ್ತೀಯ. ಹ್ಞೂ ಒಡವೆ ಸುದ್ದಿ ಬೇಡ. ಹಿಂಗೆ ಪ್ರತಾಪ್ ಬಂದ್ರಲ್ಲ ಅಷ್ಟೇ ಖುಷಿ ನನಗೆ. ಪ್ರತಾಪ್ ನಮ್ಮ ಮನೆಗೆ ಬಂದ್ರಲ್ಲ, ನಾನು ಹೇಳಿಲ್ವಾ ದುಡ್ಡು ಕಾಸಲ್ಲೆಲ್ಲ ಚೆನ್ನಾಗಿದ್ರೆ ಪ್ರತಾಪು ಬಂದೇ ಬರ್ತಾರೆ ಅಂತ ನಾನು ಹೇಳಿಲ್ವಾ? <laughs> ನೋಡಿ ಹೆಂಗನ ನಾವಿಬ್ಬರು ಕೈ ಹಿಡ್ಕೊಂಡು ಎಳ ಒಳಗೆ ಕೆಳ್ಕೊಂಡಿದ್ಕೆ ಹೆಂಗೆ ಬಂದ್ಬಿಟ್ರು. ಹ್ಞೂ ಹ್ಞೂ ಇನ್ನು ಹೆಂಗೆ ಪ್ರತಾಪ್ ಚೆನ್ನಾಗಿದೆ ಸಾಕು, ಬರ್ತಾ ಹೋಗ್ತಾ ಇದ್ರೆ ಸಾಕು ನಮಗೆ. ಅಯ್ಯೋ ನಾಗಿಣಿನೇ ಬಂದ್ಲು. ನಾಗಿಣಿ ಬಾ ಬಾ ಬಾರಮ್ಮ, ಬಾರಿ ಬಾ, ಕಬಾಬ್ ಮಾಡಿದ್ದೀನಿ ಬಾ. ಕಬಾಬ್ ಮಾಡಿದ್ರೇನು? ಏನು ಬೇಡ, ನನಗೇನು ತಿಂಬಲ್ಲ, ನನಗೆ ಅಯ್ಯೋ ಒಡವೆ ಕಾಲದಾಗಿಂದ ಒಡವೆದೇ ಚಿಂತೆ ಶೈಲು. ಹ್ಞೂ ಯಾವ ಕಬಾಬ್ ತಿನ್ಬೇಕು ಮನ್ಸು ಬರಲ್ಲ, ಏನು ತಿಂಬೋದಕ್ಕೂ ಮನ್ಸು ಬರೋದಿಲ್ಲ. ಅಯ್ಯೋ ಬಾ, ಅದನ್ನೆಲ್ಲ ಯಾಕೆ ಯೋಚನೆ ಮಾಡ್ತೀಯ, ಹೋದ್ರೂ ಹೋಗುತ್ತೆ. ಹ್ಞೂ ತಿನ್ಕೊಂಡು ಉಣ್ಕೊಂಡು ಚೆನ್ನಾಗಿರ್ಬೇಕು ನೋಡಿ. ನಮಗೂ ಏನಿಲ್ಲಮ್ಮ, ನಾವು ಅವತ್ತಿಂದ ಅವತ್ತಿಗೆ ತತ್ತೀವಿ ನಿಮ್ಮದಿಗಿಲ್ಲೋಡು, ನಾವು ತುಪ್ಪ ಅನ್ನನೇ ಉಣ್ತೀವಿ. ಹ್ಞೂ ಬರೀ ಕಬಾಬು ಮಟನ್ನು ಚಿಕನ್ನು ಬರೀ ಇದನ್ನೇ ತಿನ್ಕೊಂಡಿದ್ದೀವಿ. ನಾವೇನು ಏನು ತಲೆ ಕೆಡಿಸ್ಕೊಂಬೋದಿಲ್ಲ. ಹ್ಞೂ ಏನು ತಲೆ ಕೆಡಿಸ್ಕೊಂಬಲ್ಲಪ್ಪ, ನಾವು ಆರಾಮಾಗಿ ಸುಮ್ಮನೆ ಇರ್ತೀವಿ. ಒಡವೆ ಬಗ್ಗೆ ಯಾಕೆ ಚಿಂತೆ ಮಾಡ್ತೀಯ, ಬಿಡೋತ್ಲಾಗ ಹೋದ್ರೂ ಹೋಗುತ್ತೆ. ಬಾ ತಿನ್ಬಾ ಕಬಾಬು. ಒಂದೆರಡು ಕರ್ಕೊಡೋಗು. ಎದೋ ಇಲ್ಲಿ ಎದೋ ಒಂದೆರಡು ಕರ್ಕೊಡೋಗು. ನಾನು ರೂಮ್ಗೆ ರೂಮ್ ಒಳಗಡೆನೆ ಹೋಗ್ತೀನಿ, ನೀನು ಅವಳಿಗೊಂದೆರಡು ಕಬಾಬ್ ಕಟ್ ಕರ್ಕೊಡು, ಬಿಸಿ ಬಿಸಿ ಹಾಕ್ಕೊಡು. ಕೂತ್ಕ ನಗು, ಕೂತ್ಕೊ ನಾಗಿಣಿ. ಹ್ಞೂ ಅವರೆಲ್ಲಿ? ಅವ್ರನ್ನೂ ಕರಿಬೇಕಾಯಿತು ಮಂತಿ ಅಣ್ಣನ. ಏ ಬಿಡು, ಏನು ಬೇಡ, ಹೆಂಗ ನೀವು ಇರೋದಕ್ಕೆ ಅಕ್ಕಪಕ್ಕದಾಗೆ ಅನುಸರಿಸ್ತೀರ. ಹ್ಞೂ ಅವಳು ರಂಗಿ ನಮ್ಮನ್ನು ಕಂಡ್ರಂಗೆ ಎಷ್ಟು ಉರ್ಕೊಂತಾಳೆ ಆದ್ರೆ ನೋಡು. ಹ್ಞೂ ಇವಾಗ ನೀವೆಷ್ಟು ನಮ್ಗೆ ಆಗ್ತೀರ ನಿಜವಾಗ್ಲೂ, ನೀವು ನಮಗೆ ಕಷ್ಟ ಸುಖಕ್ಕೆ ಆಗ್ತೀರ ಕಣಮ್ಮ. ಇರೋದಕ್ಕೆ ನಿಮ್ಮಂಥವ್ರು ಇರೋದಕ್ಕೆ ನಮಗೆ ಎಷ್ಟೋ ವಾಸಿ. ನಾನು ರೂಮ್ ಒಳಗಡೆ ಹೋಗ್ತೀನಿ, ಡಯ ಅವಳಿಗೆ ಕಬಾಬ್ ಮಾಡಿಕೊಡು.
ರೂಮ್ ಒಳಗೆ ಯಾರಿದ್ದಾರೆ ಡಯ್ಯ? ಏ ಯಾರೂ ಇಲ್ಲ, ಹ್ಞೂ ಸುಮ್ಮನೆ ನಮ್ಮ ಅಕ್ಕ ಒಳಗಡೆ ಹೋಗಿ ತಿಂತೀನಿ ಅಂತ ಹೋದ್ಲು. ನೋಡಿ, ನಿನ್ಗೊಂದೆರಡು ಮಾಡ್ಕೊಡ್ತೀನಿ ಕಬಾಬು, ಬೇಕಾ? ಬೇಕಾದ್ರೆ ಇಲ್ಲಾಂದ್ರೆ ಮನೆ ಹತ್ರನೇ ತಗೊಂಬಂದು ಕೊಡ್ತೀನಿ, ಬಿಸಿ ಬಿಸಿ ತಿನ್ನುವಂತೆ ಹೋಗು. ಏನು ಮಾಡೋಣಮ್ಮ? ಅಲ್ಲಡಯ್ಯ, ನಿನಗೆ ನನಗೆ ಗೊತ್ತೇನೆ, ಯಾರ ನನ್ನ ಒಡವೆ ತಾಂಡೋರೇನೋ, ನಿನಗೆ ನನಗೆ ಗೊತ್ತೇನೆ ಡಯ್ಯ? ನೀವು ತಾಂಡಿರೋದು ನನಗೆ ಗೊತ್ತಿದ್ರು ನಾನು ಇಷ್ಟೊತ್ತಿನ ತನಕ ಹೇಳ್ದಂಗೆ ಇರ್ತಿದ್ನಾ ಯಾರು ತಗೊಂಡವ್ರೆ ಅಂತ ಹೇಳಿ? ಯಾರು ತಗೊಂಡೋಗಿದಾರೋ ಏನೋ ನನಗೇನು ಗೊತ್ತು ನಾಗು. ಗೊತ್ತಿದ್ರೆ ನಾನು ಅವತ್ತೇ ಹೇಳ್ತಿದ್ದೆ, ನೀನು ಯಾವಾಗ ಪರದಾಡ್ತಿದ್ದೆ, ಯಾವಾಗ ನೀನು ಬೇಜಾರು ಮಾಡ್ಕೊಂಡಿದ್ದೋ ಆವಾಗಲೇ ಹೇಳ್ತಿದ್ದೆ. ಹ್ಞೂ ನಾಗು ಹಿಂಗೆ ಕಣಮ್ಮ ಅಂತ ಹೇಳಿ ನಾನು ಆವಾಗಲೇ ಹೇಳ್ತಿದ್ದೆ. ಹ್ಞೂ ಆದರೆ ನನಗೇನು ಗೊತ್ತೇಳು, ಗೊತ್ತಿದ್ರೆ ನಾನು ಹೇಳ್ದಂಗೆ ಇರ್ತಿದ್ನ? ನನಗೇನು ಮಾಡ್ಬೇಕು, ಅಳ್ದಾಗಿಂದನೂ ಸರಿಯಾಗಿ ನಿದ್ದೆ ಬರಲ್ಲ, ಊಟ ಸೇರಲ್ಲ, ಹಂಗಾಗೈತೆ. ಒಡವೆದೇ ನನಗೊಂದು ಚಿಂತೆ ಆಗ್ಬಿಟ್ಟೈತಿ, ಏನು ಮಾಡಬೇಕು ಏನೋ ಒಂದು ಗೊತ್ತಾಗ್ತಾಯಿಲ್ಲ. ಒಡವೆದೇ ಕಣಮ್ಮ ನನಗೆ ಚಿಂತೆ, ಬೇರೆ ಏನೂ ಚಿಂತೆ ಇಲ್ಲ. ನಾವು ನಾವು ಎಷ್ಟೊಂದು ದುಡ್ಡು ಅವಾಗೆಲ್ಲ ಕಳ್ಕೊಂಡಿದ್ದೀವಿ ನಾವು ಎಷ್ಟೊಂದಪ್ಪ. ಹ್ಞೂ ನಾವು ಅವಾಗ ದುಡ್ಡು ಇಕ್ಕೊಂಡಿದ್ವಾ, ಅದು ಹಿಂಗೇನೋ ಕಳೆದೋತು, ನಾವು ಅವಾಗ ಸುಮ್ಕಾದ್ವಿ, ಏನು ಮಾಡೋಕ್ಕಾಗಲ್ಲ. ಹ್ಞೂ ಕಳ್ದು ಹೋಗ್ತಿರ್ತವೆ ದುಡ್ಡೆಲ್ಲನ, ಅದ್ರ ಬಗ್ಗೆ ಚಿಂತೆ ಮಾಡೋಕ್ಕಾಗಲ್ಲ. ಒಡವೆ ದುಡ್ಡು ಎಲ್ಲ ಜೋಪಾನ ಮಾಡ್ಕೊಂಡು ಇಟ್ಕೋಬೇಕು, ಇಲ್ಲಾಂದರೆ ಕೈ ತಪ್ಪು ಹೋಗಿದ್ಮೇಲೆ ಅದು ಮತ್ತೆ ಸಿಗುತ್ತೆ ಅಂತ ಇಲ್ಲಮ್ಮ. ಹ್ಞೂ ಒಡವೆ ದುಡ್ಡು ಯಾವತ್ತೂ ಕೈ ತಪ್ಪು ಹೋಗಿದ್ದು ಮತ್ತು ಯಾವತ್ತೂ ಸಿಗೋದಿಲ್ಲ. ಹ್ಞೂ ಬೇಜಾರು ಮಾಡ್ಕೋಬಾರ್ದು, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬಾರ್ದು, ಸುಮ್ಮನಾಗ್ಬಿಡ್ಬೇಕು. ನೀನು ಹಂಗಂತೀಯ, ಒಂದು ಹತ್ತು ಲಕ್ಷ ರೂಪಾಯಿ ಒಡವೆ ಗೊತ್ತಾ? ಇವತ್ತಿನ ಕಾಲದಾಗೆ ಕೂತ್ಕೊಂಡು ಉಣ್ಬೋದಾಗಿತ್ತು, ಕೂತ್ಕೊಂಡು ಜೀವನ ಮಾಡ್ಬೋದಾಗಿತ್ತು, ಅಷ್ಟೊಂದು ಒಡವೆ ಇತ್ತು. ಏನು ಮಾಡೋಣಪ್ಪ ಇವಾಗ? ಅವಳೆದ್ರಿಗೆ ಆ ರಂಗಿ ಎದುರಿಗೆ ನಾನು ತುಂಬಾ ಇವತ್ತು ಬಿಲ್ಡಪ್ ಕೊಡ್ಬೋದಾಗಿತ್ತು ಎಲ್ಲ ಒಡವೆ ಹಾಕ್ಕೊಂಡು. ಏನು ಮಾಡೋಣ ಅನ್ನಿಸ್ತೈತೆ ಹೋಗತ್ಲಾಗೆ. ನಾನು ನಮ್ಮ ಅಕ್ಕ ಕದ್ದಿರೋದು ಅಂತ ಹೇಳಿ ಗೊತ್ತಾಗಬಾರ್ದು ಅಂತ ದೋಸೆ ಮಾಡಿದಾಗ ದೋಸೆ, ಕಬಾಬ್ ಮಾಡಿದಾಗ ಕಬಾಬು, ಫ್ರೈ ಮಾಡಿದಾಗ ಫ್ರೈ, ಸಾರು ಮಾಡಿದಾಗ ಸಾರು, ಚಪಾತಿ ಮಾಡಿದಾಗ ಚಪಾತಿ, ಹಿಂಗೆ ನಾವು ಏನು ಮಾಡಿರ್ತೀವಿ ಅದನ್ನು ಒಂದು ಸ್ವಲ್ಪ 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 ಕೊಟ್ಟು ಕೊಟ್ಟು ನಮ್ಮ ಮೇಲೆ ಅನುಮಾನ ಬರದೇ ಇರೋ ಹಾಗೆ ನಾವು ಈ ನಾಗಿಣಿ ಹತ್ರ ಚೆನ್ನಾಗಿದ್ದೀವಿ, ಹ್ಞೂ ನಾವೇ ತಗೊಂಡಿದ್ದೀವಿ ಅಂತ ಇವಳಿಗೆ ಯಾವುದೇ ಕಾರಣಕ್ಕೂ ಗೊತ್ತಿಲ್ಲ. ಹ್ಞೂ ಹ್ಞೂ ಅದಕ್ಕೆ ನಾವೇ ಸ್ವಲ್ಪ ಡವ್ ಮಾಡ್ತಾ ಇರ್ತೀವಿ. ಇವಳು ಬಂದರೆ ನಾನು ನಮ್ಮಕ್ಕ ಡವ್ ಮಾಡ್ತಾ ಇರ್ತೀವಿ. ಹ್ಞೂ ನೋಡ್ತಾ ಇರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.